ನೋಡುತ್ತಾ ಗಂಟೆಗಟ್ಟಲೆ ಕುಳಿತಿರಬಹುದು. ಆದರೆ ಭೀಮ ಯುದ್ಧವನ್ನು ಬೇಗ ಮುಗಿಸಬೇಕು. ಹೇಗೆ ಅದನ್ನು ಮಾಡುವನೋ ನೋಡಬೇಕು ಎನ್ನಲು ಅರ್ಜುನನಿಗೆ ಭೀಮನ ಪ್ರತಿಜ್ಞೆ ನೆನಪಾಯಿತು. ಭೀಮನ ದೃಷ್ಟಿಯು ತನ್ನ ಕಡೆಗೆ ತಿರುಗಿದಾಗ ಅರ್ಜುನ ತನ್ನ ತೊಡೆಯನ್ನು ತಟ್ಟಿ ತೋರಿಸಿದನು. ಭೀಮನಿಗೆ ಈ ಸಂಜ್ಞೆ ಅರ್ಥವಾಯಿತು. ಕೃಷ್ಣನು ಮುಸಿಮುಸಿ ನಗುತ್ತಿದ್ದನು. ಯುಧಿಷ್ಠಿರನ ಮನಸ್ಸು ದುಗುಡದಿಂದ ತುಂಬಿಕೊಂಡಿತ್ತು. ದುರ್ಯೋಧನನು ಭೀಮನನ್ನು ಕೊಲ್ಲುವುದು ಖಂಡಿತ ಎನಿಸಿತು. ಗದೆಯನ್ನೆತ್ತಿಕೊಂಡು ಪ್ರಖರ ಮಾಡಲು ಅವಕಾಶವನ್ನು ಕಾಯುತ್ತಾ ದುರ್ಯೋಧನನು ಭೀಮನ ಸುತ್ತಲೂ ತಿರುಗುತ್ತಿದ್ದನು. ವಾತಾವರಣದ ಗಂಭೀರತೆ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಿದ್ದಿತು. ದುರ್ಯೋಧನನು ಬಲವಾಗಿ ಹೊಡೆಯಲು ಭೀಮನು ಮೂರ್ಛೆ ಹೋಗುವಂತೆ ತೋರುತ್ತಿತ್ತು. ಅಷ್ಟರಲ್ಲಿ ಚೇತರಿಸಿಕೊಂಡ ಭೀಮನು ಇವನು ಮೂರ್ಛೆ ಹೋಗಿರುವನೆಂದು ತಿಳಿದ ದುರ್ಯೋಧನನ ಎದೆಗೆ ಗುರಿಯಿಟ್ಟು ಪ್ರಹರಿಸಿದನು. ಕೊನೆಯ ಕ್ಷಣದಲ್ಲಿ ಇದನ್ನು ಗಮನಿಸಿದ ದುರ್ಯೋಧನನು ಚುರುಕಾಗಿ ನೆಗೆದು ಅದನ್ನು ತಪ್ಪಿಸಿಕೊಂಡನು. ಇದೇ ರೀತಿ ಇನ್ನೊಮ್ಮೆ ನಡೆಯಿತು. ಏಟನ್ನು ತಪ್ಪಿಸಿಕೊಳ್ಳಲು ಇನ್ನೊಮ್ಮೆಯೂ ದುರ್ಯೋಧನನು ಆಕಾಶಕ್ಕೆ ನೆಗೆದನು. ನೆಗೆಯುವಷ್ಟರಲ್ಲಿಯೇ ಭೀಮನು ದುರ್ಯೋಧನನ ತೊಡೆಗಳಿಗೆ ಜೋರಾಗಿ ಪ್ರಹರಿಸಿಬಿಟ್ಟನು. ತೊಡೆ ಮುರಿದ ದುರ್ಯೋಧನನು ಸೊಂಟ ಮುರಿದ ಹಾವಿನಂತೆ ಭೂಮಿಗೆ ಬಿದ್ದನು. ಕಾಲು ಮುರಿದು ಸೂರ್ಯನ ಸಾರಥಿ ಅರುಣನಂತೆ ನೆಲದ ಮೇಲೆ ಮಲಗಿದನು. ಯುದ್ಧದಲ್ಲಿ ನಡೆದ ಈ ಅನ್ಯಾಯವನ್ನು ಪ್ರತಿಭಟಿಸುವಂತೆ ಭೂಮಿಯು ನಡುಗಿತು. ಮೋಡವಿಲ್ಲದೆ ಸಿಡಿಲು ಮೊಳಗಿತು. ಆದರೆ ಭೀಮನ ಆನಂದೋದ್ರೇಕ ಹೇಳತೀರದು. ಅವನ ಕನಸು ನನಸಾಯಿತು. ದುರ್ಯೋಧನನ ತೊಡೆ ಮುರಿಯುವೆನೆಂದ 14 ವರ್ಷದ ಹಿಂದಿನ ಪ್ರತಿಜ್ಞೆಯನ್ನು ಪೂರೈಸಿಕೊಂಡನು. ಸಂತೋಷದಿಂದ ಕುಣಿಯತೊಡಗಿದ ಅವನನ್ನು ನೋಡುವುದೇ ಭೀಕರವಾಗಿತ್ತು. ಯಾವುದೋ ಅನ್ಯಲೋಕದವನಂತೆ ಕಂಡ. ಅಲ್ಲಿ ಬಿದ್ದಿದ್ದ ದುರ್ಯೋಧನನ ತಲೆಯನ್ನು ಒದ್ದು ಭೀಮನು, ನಾವು ಹಸ್ತಿನಾಪುರದಿಂದ ಹೊರಟಾಗ ನೀವೆಲ್ಲ ನಕ್ಕು ನರ್ತಿಸಿದಿರಿ. ನೀನು ನಿನ್ನ ತಮ್ಮಂದಿರು ನನ್ನನ್ನು ಹಸು ಎಂದು ಕರೆದಿರಿ. ನಾನು ಅದನ್ನು ಮರೆತಿಲ್ಲ. ನಿನ್ನ ತಲೆಯನ್ನು ಮೆಟ್ಟುವೆನೆಂದು ಆಗ ಮಾಡಿದ ಪ್ರತಿಜ್ಞೆಯನ್ನು ಈಗ ಪೂರೈಸಿಕೊಂಡಿರುವೆ ಎಂದನು. ಅಷ್ಟರಲ್ಲಿ ಓಡಿಹೋಗಿ ಅವನನ್ನು ಹಿಡಿದೆಳೆದ ಯುಧಿಷ್ಠಿರನು, ಭೀಮ, ಇನ್ನೊಮ್ಮೆ ಹಾಗೆ ಮಾಡಬೇಡ. ನಿನ್ನ ಪ್ರತಿಜ್ಞೆ ಪೂರೈಸಿದ ಮೇಲೆ ಸಮಸ್ತ ವೈರತ್ವವು ಕೊನೆಗೊಂಡಂತಾಯಿತು. ದುರ್ಯೋಧನ ಎಷ್ಟಾದರೂ ರಾಜ, ಅವನನ್ನು ಹೀಗೆ ಅವಮಾನಿಸಬಾರದು. ಅವನು ನಿನ್ನ ಸೋದರ.
ಕುರುವಂಶದಲ್ಲಿ ಹುಟ್ಟಿದವನು, 11 ಅಕ್ಷೌಹಿಣಿ ಸೈನ್ಯಕ್ಕೆ ಒಡೆಯನಾಗಿದ್ದವನು. ಅದನ್ನೆಲ್ಲ ಕಳೆದುಕೊಂಡವನಿಗೆ ನೀನು ಹೀಗೆ ಅವಮಾನ ಮಾಡಬಾರದು. ನಾನು ಇದಕ್ಕೆ ಅವಕಾಶ ಕೊಡುವುದಿಲ್ಲ ಎನ್ನುತ್ತಿದ್ದಂತೆ ಅವನ ಕಣ್ಣುಗಳು ತುಂಬಿ ಬಂದವು. ಮತ್ತೆ ದುರ್ಯೋಧನನ ಬಳಿ ಹೋಗಿ ಪ್ರೀತಿಯಿಂದ ಯುಧಿಷ್ಠಿರನು, ಸೋದರ, ನಿನಗಾಗಿ ದುಃಖಿಸಬೇಡ. ಇದ್ದುದನ್ನೆಲ್ಲ ಕಳೆದುಕೊಂಡು ಈಗ ಪ್ರಾಣವನ್ನು ಕಳೆದುಕೊಳ್ಳಲು ಕಾಯುತ್ತಾ ನೆಲದ ಮೇಲೆ ಬಿದ್ದಿರುವೆ. ಇದರಲ್ಲಿ ನಮ್ಮದೇನೂ ತಪ್ಪಿಲ್ಲ. ಎಲ್ಲವೂ ನೀನೇ ಮಾಡಿಕೊಂಡದ್ದು. ವಿಧಿಯ ಈ ಏರ್ಪಾಡನ್ನು ನಿನ್ನ ಮೇಲೆ ನೀನೇ ತಂದುಕೊಂಡಿರುವೆ. ದುರ್ಯೋಧನ, ನಿನ್ನನ್ನು ಕಂಡು ನನಗೆ ಅಸೂಯೆಯಾಗುತ್ತಿದೆ. ನೀನು ಸ್ವರ್ಗಕ್ಕೆ ಹೋಗುತ್ತಿದ್ದೀಯೇ. ಆದರೂ ನಾವು ಸಮಸ್ತ ವೈಭವವನ್ನು ಕಳೆದುಕೊಂಡು ಈ ಭೂಮಿಯ ಮೇಲೆ ಬದುಕಬೇಕಾಗಿದೆ. ಮಹಾರಾಜ, ನಿನಗೆ ನನ್ನ ನಮಸ್ಕಾರ ಎಂದು ಹೃದಯವೇದಕವಾದ ದುಃಖದಿಂದ ಅಳತೊಡಗಿದನು. ದುರ್ಯೋಧನ ಎಂಬ ಈ ಒಬ್ಬ ಮನುಷ್ಯನಿಂದಾದ ಲೋಕನಾಶವೆಷ್ಟು! ಈಗ ಅವನ ನಾಶವೂ ಸಮೀಪಿಸಿದೆ. ಸಾಮ್ರಾಟನಾಗಿರುವ ಇವನು ಭೀಮನಿಂದ ತೊಡೆ ಒಡೆಯಲ್ಪಟ್ಟು ಭೂಮಿಯಲ್ಲಿ ಬಿದ್ದಿದ್ದಾನೆ. ಅಲ್ಲಿ ತನ್ನವರು ಯಾರೂ ಇಲ್ಲ. ಅವನನ್ನು ನೋಡಿ ಅಳುವವರು ಯಾರೂ ಇಲ್ಲ. ಇದು ಮೋಸ ಮೋಸ ಅಂತ ಹೇಳುವವರು ಯಾರೂ ಇಲ್ಲ. ಎಂತಹ ದುರಂತ! ಮೃದು ಮನಸ್ಸಿನ ಯುಧಿಷ್ಠಿರನಿಗೆ ಇದನ್ನು ಸಹಿಸುವ ಸಾಮರ್ಥ್ಯವಿರಲಿಲ್ಲ. ಮಾಯಾವಿ ಮಾಯೆಯಾ ವಧ್ಯಂ ಎನ್ನುವಂತೆ ಮಾಯಗಾರನಿಗೆ ಮಾಯೆಯಿಂದಲೇ ವಧೆ ಮಾಡುವವನು ಶ್ರೀಕೃಷ್ಣ. ಅಂದು ಆಟದಲ್ಲಿ ಮೋಸ ನಡೀತಿದೆ ಎಂದು ಗೊತ್ತಾದರೂ ಯಾರೂ ಹೇಳುವ ಹಾಗೆ ಇರದ ರೀತಿಯಾಗಿತ್ತು. ಹಾಗೇನೇ ಕೃಷ್ಣನು ಇಂದು ಮೋಸದಿಂದಲೇ ಹೊಡೆದಾಗ, ಮೋಸ ಮಾಡಿದಾಗ, ಅದರಿಂದ ಸೋತಾಗ, ಎದುರು ನಿಲ್ಲದೆ ಶಕ್ತಿ ಇಲ್ಲದಿದ್ದಾಗ, ಆ ಸಮಯದಲ್ಲಿ ದೇಹಕ್ಕೆ ಆಗುವ ನೋವಿಗಿಂತ ಮನಸ್ಸಿಗೆ ಆಗುವ ನೋವೆಷ್ಟು ಎಂದು ತೋರಿಸಿಕೊಟ್ಟವನು ಆ ಭಗವಂತ ಮಾಧವ. ಇಲ್ಲಿಗೆ ಮುಗಿಯಿತು.